Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅನ್ಕೊಂಡಿದ್ರ, ಜಸ್ಟ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಈ ಒಂದು 300 ರುಪೀಸ್ ಆಫರ್ ಏನಿದೆ, ಇದು ಇವತ್ತು ಮಾತ್ರ ಇರುತ್ತೆ ಅಂತ ಹೇಳ್ತೀನಿ. ಸೊ ತುಂಬಾ ಅಂದ್ರೆ ಲೈಕ್ ಏನೋ ಜೂನ್ ಸ್ಟಾರ್ಟ್ ಆದಾಗಿಂದ ಹೇಳ್ತಾ ಬಂದಿದೆ. ಸೊ ಈ ಒಂದು ಎಂಡ್ ಮಾತ್ರ 300 ರುಪೀಸ್ಗೆ ಆಫರ್ ಇರುತ್ತೆ ಅಂತ. ಅದರ ಆಫರ್ ಕೊನೆಯ ದಿನ ಇವತ್ತು. ಸೊ ಇವತ್ತು ಲಾಸ್ಟ್ ಡೇ 300 ರುಪೀಸ್ಗೆ ಹೇಳೋದು. ಸೊ ಇವತ್ತಿನ ದಿನ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟು ದಿನಗಳ ಕಾಲ ಯಾರೆಲ್ಲ ರೀಡಿಂಗ್ಸ್ ತಗೊಂಡಿಲ್ಲ, ಪರ್ಸನಲ್ ಆಗಿ ಯಾರು ಮಾತಾಡೋಕ್ ಆಗಿರ್ಲಿಲ್ಲ, ಇವತ್ತಿನ ದಿನ ನೀವು ಇದನ್ನ ಯುಟಿಲೈಸ್ ಮಾಡ್ಕೊಳ್ಬಹುದು ಪರ್ಸನಲ್ ರೀಡಿಂಗ್ಗೋಸ್ಕರ. ಸೊ ಈ ಒಂದು ಪರ್ಸನಲ್ ರೀಡಿಂಗ್ ಅಲ್ಲಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಅಂಡ್ ಇವತ್ತು ಏನಾದ್ರೂ ಪೇ ಮಾಡಿದ್ರೆ, ನೀವು ಇವತ್ತು ಪೇ ಮಾಡಿರೋರು ನಾಳೆನೂ ಕೂಡ ನೀವು ರೀಡಿಂಗ್ಸ್ ನ ಕೇಳಬಹುದು ಅಂತ ಹೇಳ್ತೀನಿ. ಇವತ್ತಿನ ದಿನ ಯಾರೆಲ್ಲ 300 ರುಪೀಸ್ಗೆ ಪೇ ಮಾಡಿರ್ತೀರಾ, ಸೊ ಇವತ್ತು ನಿಮ್ಗೆ ರೀಡಿಂಗ್ಸ್ ತಗೊಳಕ್ ಆಗಿರ್ಲಿಲ್ಲ ಅಂದ್ರೆ ಇವತ್ತು ನೀವು 300 ರುಪೀಸ್ ಪೇ ಮಾಡಿ ಬೇಕಾದ್ರೆ ನೀವು ನಾಳೆನೂ ಕೂಡ ಬಂದು ರೀಡಿಂಗ್ಸ್ ನ ಪಡ್ಕೋಬಹುದು ಅಂತ ಹೇಳ್ತೀನಿ. ಸೊ ಒಂದು ಲಾಸ್ಟ್ ಡೇ 300 ರುಪೀಸ್ ಆಫರ್ ಎಂಡ್ ಆಗ್ತಾ ಇದೆ. ಸೊ ನಾಳೆಯಿಂದ ತುಂಬಾ ವಿಭಿನ್ನವಾದಂತ ಪ್ರೈಸ್ಗೆ ಆಫರ್ ಕೊಡ್ತಾ ಇದ್ದೀನಿ. ಸೊ 300 ರುಪೀಸ್ಗೆ this is the last day ಅಂತ ಹೇಳ್ಬೋದು. ಸೊ ಈ ಒಂದು 300 ರುಪೀಸ್ ಆಫರ್ ಅಲ್ಲಿ ನೀವು love reading, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತಂದ್ರೆ ದಿಸ್ ಆಫರ್ನ ನೀವು ಯುಟಿಲೈಸ್ ಮಾಡ್ಕೊಂಡ್ರೆ ನಿಮ್ಗೆ ಲಾಟ್ಸ್ ಆಫ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾ ಇವತ್ತು ಎಲ್ಲಾರ ಫೇವ್ರೆಟ್ ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಯಾವ್ದಪ್ಪ ಅಂತ ಫೇವ್ರೆಟ್ ವಿಡಿಯೋ ಅಂದ್ರೆ ಲವ್ ನೋಟ್. ಸೊ ತುಂಬಾ ಜನ ಯಾವ ರೀಡಿಂಗ್ ಮಿಸ್ ಮಾಡ್ತಿರೋ ಬಿಡ್ತಿರೋ, ಈ ಒಂದು personal love reading, love notes reading ನ ಮಿಸ್ ಮಾಡೋದೇ ಇಲ್ಲ. ಸೊ ಎಲ್ಲಾರ ಫೇವ್ರೆಟ್ ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಆ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತಾ ಇದೀನಿ. ಅಂಡ್ ಅದ್ರ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ. ಸೊ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಸಂಬಂಧಕ್ಕೆ, ನಿಮ್ಗೆ ನಿಮ್ಮ ಪಾರ್ಟ್ನರ್ಗೆ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಏಂಜಲ್ಸ್ ಅನ್ನೋದು ಕೂಡ ಇರುತ್ತೆ. ಅಂಡ್ ಅದ್ರ ಜೊತೆಗೆ ಲವ್ ನೋಟ್ ಸಹ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. ಸೊ ಫಸ್ಟ್ ಲವ್ ನೋಟ್ಸ್ ನ ಓಪನ್ ಮಾಡಿ, then we can go for angels guidance. Okay, so let's begin.
So love notes ಸಿಕ್ಕಿದೆ. ಸೊ ಇವಾಗ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡಬೇಕು ಅನ್ಕೊಂಡಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, ಎರಡು, ಓ ಮೈ ಗಾಡ್, ಮೂರು ಗೈಡೆನ್ಸ್ ಇದಾವೆ. Okay, so first love notes ನ ಓಪನ್ ಮಾಡಿ, then we can go for angels guidance. Okay guys, so first message from your partner. So I am happiest when I am right next you ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಖುಷಿಯಾಗಿ ಯಾವಾಗ ಇರ್ತಾರೆ ಅಂತಂದ್ರೆ, ನೀವು ಅವರ ಲೈಫ್ ಅಲ್ಲಿ ಅವರ ಜೊತೆಗೆ ನೀವಿದ್ದಾಗ, ನೀವು ಅವರ ಲೈಫ್ ಅಲ್ಲಿ ಇದ್ರೆ ಆ ಒಂದು ವ್ಯಕ್ತಿ ಯಾವಾಗ್ಲೂ ಖುಷಿ ಖುಷಿಯಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ, ಹ್ಯಾಪಿ ಆಗಿರ್ತಾರೆ ಅನ್ನೋದು ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. I am happiest when I am right next you ಅಂತ ಹೇಳ್ತಾ ಇದ್ದಾರೆ. ಸೊ ಎಸ್, ನಿಮ್ಮ ವ್ಯಕ್ತಿ ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಇವತ್ತು ಅವ್ರು ನಗ್ತಾ ಇದ್ದಾರೆ, ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ ಅಂತ ಅಂದ್ರೆ ನೀವು ಅವರ ಲೈಫಲ್ಲಿ ಇರೋದಕ್ಕೆ ಅವ್ರು ಅಷ್ಟು ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ. ನೀವರ ಲೈಫಲ್ಲಿ ಇರ್ಲಿಲ್ಲ ಅಂದ್ರೆ definitely they have not been this much happier ಅಂತ ಹೇಳ್ಬೋದು. ಬಟ್ ಅವರ ಖುಷಿಗೆ, ಅವರ ಒಂದು ಸಂತೋಷಕ್ಕೆ ಕಾರಣ ನೀವಾಗಿದ್ರೆ ಅದನ್ನ ಇಲ್ಲಿ ಹೇಳ್ತಿದ್ದಾರೆ. Okay, so next, you are my favourite human ಅಂತ ಹೇಳ್ತಿದ್ದಾರೆ. ಸೊ ನನ್ನ ಜೀವನದಲ್ಲಿ ಯಾರಾದ್ರೂ ಒಂದು ಸ್ಪೆಷಲ್ ವ್ಯಕ್ತಿ ಇದ್ದಾರೆ, ಇಂಪಾರ್ಟೆಂಟ್ ವ್ಯಕ್ತಿ ಇದ್ದಾರೆ ಅಂಡ್ ಒಂದು ಲೈಕ್ ಏನೋ ಫೇವ್ರೆಟ್ ವ್ಯಕ್ತಿ ಇದ್ದಾರೆ ಅಂತಂದ್ರೆ that is you ಅಂತ ಹೇಳ್ತಿದ್ದಾರೆ. ಅವರ ಲೈಫ್ ಅಲ್ಲಿ ಅವರು ಯಾರನ್ನೂ ಅಷ್ಟು ಸುಲಭವಾಗಿ ಬಿಲೀವ್ ಮಾಡಲ್ಲ, ನಂಬೋದಿಲ್ಲ. ಅಂಡ್ ಇವತ್ತು ಅವರು ನಿಮ್ಗೆ ಇಷ್ಟೆಲ್ಲ ಇಂಟ್ರೆಸ್ಟ್ ತೋರಿಸ್ಕೊಂಡು ಮಾತಾಡ್ತಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಸಂಬಂಧದಲ್ಲಿದ್ದಾರೆ, ಪ್ರೀತಿನಲ್ಲಿದ್ದಾರೆ ಅಂತ ಅಂದ್ರೆ ಅವರ ಲೈಫ್ ಅಲ್ಲಿ ನೀವು ತುಂಬಾನೇ ಒಂದು ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಿದೀರಾ. ಸೊ ಅದೆಲ್ಲಾನು ಕೂಡ ಸ್ಟಾರ್ಟ್ ಆಗಿದ್ದು ನಿಮ್ಮಿಂದ. ಸೊ ಅಂದ್ರೆ ಅವರ ಜೊತೆಗೆ ನೀವು ಅಷ್ಟು ಲಾಯಲ್ ಆಗಿದ್ದೀರಾ, ಜೆನ್ಯೂನ್ ಆಗಿದ್ದೀರಾ, ಆನೆಸ್ಟಿ ಆಗಿದ್ದೀರಾ. ಸೊ ನಿಮ್ಮ ಪ್ರೀತಿನ ನೋಡಿದಾಗ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ, ನನ್ನ ಜೀವನದಲ್ಲಿ ಒಂದು ಅದ್ಭುತವಾದಂತಹ ಪರ್ಸನಾಲಿಟಿ ಇದ್ದಾರೆ ಅಂತ ಅಂದ್ರೆ ಅದು ನನ್ನ ವ್ಯಕ್ತಿ, ನನ್ನ ಪ್ರೀತಿ ಮಾಡುವಂತ ವ್ಯಕ್ತಿ ಮಾತ್ರ ಅಂತ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. You are my favourite human. So ಉಲ್ಟಾ ಕಾಣಿಸ್ತದೆ ಸ್ಕ್ರೀನ್ ಅಲ್ಲಿ, ಅದಕ್ಕೆ ನಾನು ತೋರ್ಸಕ್ ಆಗಲ್ಲ. ಓಕೆ, ಸೊ ಅದನ್ನು ಯಾರು ಕಮೆಂಟ್ ಹೇಳಿದ್ರು. ಸೊ ಎಲ್ಲ ನೀವೇ ಮಾತಾಡ್ಬಿಡ್ತೀರಾ, ತೋರ್ಸ್ಕೊಂಡೇ ಮಾತಾಡಲ್ಲ ಕಾರ್ಡ್ಸ್ ಎಲ್ಲ ಅಂತ. ಸೊ ಹಾಗಾಗಿ ಅದ್ ಯಾರು ಕಮೆಂಟ್ ಮಾಡಿದ್ರಲ್ವಾ ಅವ್ರಿಗೆ ಹಿಂಗೆ ಕಾಣಿಸುತ್ತಾ, ಕಾಣಿಸಿದ್ರೆ ಹಿಂಗೆ ಮಿರರ್ ಇಟ್ಕೊಂಡು ಹಿಂಗ್ ಉಲ್ಟಾ ಉಲ್ಟಾ ನೋಡ್ಕೊ. Okay, <laughs> okay guys, come back again.
I am very lucky to call you that you are mine ಅಂತ ಹೇಳ್ತಿದ್ದಾರೆ. ಸೊ ನಾನು ತುಂಬಾನೇ ಅದೃಷ್ಟ ಮಾಡಿದೀನಿ ನೀನು ನನ್ನ ವ್ಯಕ್ತಿ ಅಂತ ಹೇಳ್ಕೊಳ್ಳೋದಕ್ಕೆ. ನಾನು ತುಂಬಾನೇ ಅದೃಷ್ಟ ಮಾಡಿದೀನಿ. I am the very luckiest person in this whole universe ಅಂತ ಹೇಳ್ತಿದ್ದಾರೆ. ಸೊ ಇಂಥ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ನ ಪಡೆಯೋದಿಕ್ಕೆ ನಾನು ಯಾವ್ದೋ ಒಂದು ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು, ಅದೃಷ್ಟ ಮಾಡಿರ್ಬೇಕು. ಸೊ ಹಾಗಾಗಿ ಈ ಒಂದು ಜೀವನದಲ್ಲಿ ನನಗೆ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್, ಒಂದೊಳ್ಳೆ ಲೈಫ್ ಗೈಡರ್, ಒಂದೊಳ್ಳೆ ಪ್ರೊಟೆಕ್ಟರ್, ಒಂದೊಳ್ಳೆ ಪ್ರೀತಿ ಮಾಡುವಂತ ಒಳ್ಳೆ ಮನಸ್ಸಿನ ಪರ್ಸನ್ ನನ್ನ ಲೈಫಲ್ಲಿ ಇವತ್ತಿದ್ದಾರೆ ಅಂದ್ರೆ ನಾನು ಯಾವ್ದೋ ಜನ್ಮದಲ್ಲಿ ಪುಣ್ಯ ಮಾಡಿದೀನಿ. ಸೊ ಅದಕ್ಕೆ ಮಾತ್ರ ಈ ಹುಡುಗಿ, ಈ ತರ ಒಂದು ಹುಡುಗ ಹುಡುಗಿ ನಂಗೆ ಜೀವನದಲ್ಲಿ ಬಂದಿದ್ದಾರೆ. ಸೊ ಈ ರೀತಿ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, I am very lucky to call you that you are mine ಅಂತ. ಸೊ ತುಂಬಾ ಅದೃಷ್ಟ ಮಾಡಿದೀನಿ, ನೀನು ನನ್ನ ವ್ಯಕ್ತಿ, ನನ್ನ ಪ್ರೀತಿ ಮಾಡ್ತಾ ಇರುವಂತ ವ್ಯಕ್ತಿ ಅಂತ ಹೇಳ್ಕೊಳ್ಳೋದಿಕ್ಕೇನೆ ನಾನು ತುಂಬಾನೇ ಅದೃಷ್ಟ ಮಾಡಿದೀನಿ ಅಂತ ಈ ಒಂದು ವ್ಯಕ್ತಿ ಇಲ್ಲಿ ಹೇಳ್ತಿದ್ದಾರೆ. Okay, so next, for every day I miss you, for every hour I need you, every minute I feel you, for every second I want you forever ಅಂತ ಹೇಳ್ತಿದ್ದಾರೆ. ಸೊ I think ಯಾರೆಲ್ಲ ಈ ಒಂದು ವ್ಯಕ್ತಿ ಬಗ್ಗೆ ತುಂಬಾ ಯೋಚನೆ ಮಾಡ್ತಿರ್ತೀರಾ, ನಿಜವಾಗ್ಲೂ ನನ್ನ ವ್ಯಕ್ತಿ ನನ್ನ ಮಿಸ್ ಮಾಡ್ತಿದಾರಾ, ಯೋಚನೆ ಮಾಡ್ತಿರ್ತಾರ, ಥಿಂಕ್ ಮಾಡ್ತಿರ್ತಾರ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಡೆಫಿನೆಟ್ಲಿ ಈ ಒಂದು ಮೊಮೆಂಟ್ ಅಲ್ಲಿ, ಈ ಒಂದು ಕ್ಷಣದಲ್ಲಿ ನಿಮ್ಮ ಪಾರ್ಟ್ನರ್, ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಆ ಒಂದು ವ್ಯಕ್ತಿ ಪ್ರತಿದಿನ ನಾನು ನಿನ್ನ ಮಿಸ್ ಮಾಡ್ಕೋತಾ ಇದ್ದೀನಿ, ಪ್ರತಿ ನಿಮಿಷ, ಪ್ರತಿ ಗಂಟೆ, ಪ್ರತಿ ನಿಮಿಷನೂ ಕೂಡ ನೀನು ನನ್ನವಳಾಗಿರ್ಬೇಕು, ನನ್ನವನಾಗಿರ್ಬೇಕು, ನನ್ನ ಪ್ರೀತಿನಲ್ಲಿ ಇದೇ ರೀತಿ ಜೀವನ ಪರ್ಯಂತ ಇರಬೇಕು ಅಂತ ನಾನು ಯಾವಾಗ್ಲೂ ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀನಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತೀನಿ, ಅದು ನಿನ್ಗೆ ನಾನು ಹೇಳ್ಕೊಳಕ್ ಆಗಲ್ಲ ಅನ್ನೋದು ಹೇಳ್ತಿದ್ದಾರೆ. So I think this person always missing you so badly ಅಂತ ಹೇಳ್ತಿದ್ದಾರೆ. ನಾನು ಪ್ರತಿ ದಿನಾನೂ ಕೂಡ ನಿನ್ನ ಮಿಸ್ ಮಾಡ್ತೀನಿ, ಪ್ರತಿ ಗಂಟೆನೂ ಕೂಡ ನಾನು ನಿನ್ನ ಜೊತೆಗಿರ್ಬೇಕು ಅಂತ ಫೀಲ್ ಮಾಡ್ತೀನಿ, ಪ್ರತಿ ನಿಮಿಷ ಪ್ರತಿ ಸೆಕೆಂಡು ಕೂಡ ನೀನು ನನ್ನ ಜೊತೆಗೆ ಇದೇ ರೀತಿ ಪರ್ಮನೆಂಟ್ ಆಗಿ ಯಾವಾಗ್ಲೂ ಖುಷಿ ಖುಷಿಯಾಗಿ ನನ್ನ ಸಂಬಂಧದಲ್ಲಿ ಇದೇ ರೀತಿ ಇರ್ಲಿ ಅಂತ ಯಾವಾಗಲೂ ಕೂಡ ದೇವರ ಹತ್ರ ನಾನು ಪ್ರಾರ್ಥನೆ ಮಾಡ್ತಾ ಇರ್ತೀನಿ ಅಂತ ಇಲ್ಲಿ ಹೇಳ್ತಿದ್ದಾರೆ. So definitely this person is thinking lots of emotions towards you that ನಾನ್ ತುಂಬಾ ಮಿಸ್ ಮಾಡ್ಕೋತೀನಮ್ಮ ನಿನ್ನ ಅಂತ ಹೇಳ್ತಿದ್ದಾರೆ. ಬಟ್ ಅದನ್ನ ಅವರು ಡೈರೆಕ್ಟ್ ಆಗಿ ಹೇಳಕ್ಕಾಗಲ್ಲ, because this person is not so like expressive. So expressive ಅಂತೂ ಈ ಒಂದು ವ್ಯಕ್ತಿ ಅಲ್ಲ. ಸೊ ಈ ಒಂದು ವ್ಯಕ್ತಿ ಏನ್ ಯೋಚನೆ ಮಾಡ್ತಾರೆ ಅದನ್ನ ಅವ್ರ ಮನ್ಸಿನಲ್ಲಿ ಇಟ್ಕೋತಾರೆ. So this is what I can think about this person, and this person is trying to tell you that ನೀನ್ ಯಾವತ್ತಿಗೂ ನನ್ನ ವ್ಯಕ್ತಿ, ನನ್ನ ಜೊತೆಗಿರ್ಬೇಕು, ಇದೇ ರೀತಿ ಜೀವನ ಪೂರ್ತಿ ಇರ್ಬೇಕು ಅಂತ ಹೇಳ್ತಿದ್ದಾರೆ. Okay, ಸೊ ನೆಕ್ಸ್ಟ್ ಕ್ವಶನ್, ಕ್ವಶನ್ ಅಲ್ಲ, love reading. Okay, only you can give me that feelings ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ಯಾರಾದ್ರೂ ತುಂಬಾ ಇಷ್ಟ ಪಡ್ತಿದ್ದಾರೆ, ತುಂಬಾ ಪ್ರೀತಿ ಮಾಡ್ತಿದ್ದಾರೆ, ಅಥವಾ ನನ್ನ ಜೀವನದಲ್ಲಿ ಯಾರಾದ್ರೂ ಒಂದು ನಿಷ್ಕಲ್ಮಶವಾಗಿ, ಆನೆಸ್ಟಿ ಆಗಿ, ಲಾಯಲ್ಟಿ ಆಗಿ, ಜೆನ್ಯೂನ್ ಆಗಿ ಒಬ್ಬ ವ್ಯಕ್ತಿ ನನಗೆ ಮನಸ್ಪೂರ್ವಕವಾಗಿ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದು ನೀನ್ ಮಾತ್ರ. ಸೊ ಈ ಒಂದ್ ವ್ಯಕ್ತಿ ಗೊತ್ತಾಗ್ಬಿಡುತ್ತೆ ಯಾರು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾರೆ, ಲವ್ ಯಾರು ಡವ್ ಮಾಡ್ತಿದ್ದಾರೆ, ನಾಟಕ ಮಾಡ್ತಿದ್ದಾರೆ, ಡ್ರಾಮಾ ಮಾಡ್ತಿದ್ದಾರೆ, ಯಾರು ಫೇಕು, ಯಾರು ರಿಯಲ್ಲು, ಎಲ್ಲಾನು ಕೂಡ ಈ ಒಂದ್ ವ್ಯಕ್ತಿ ಗೊತ್ತಾಗ್ಬಿಡುತ್ತೆ. ಸೊ ಅದನ್ನೇ ಹೇಳ್ತಿದ್ದಾರೆ. ಸೊ ನನ್ನ ಜೀವನದಲ್ಲಿ ನನ್ನ ಯಾರಾದ್ರೂ ಒಂದು ಮನಸ್ಸು ಪೂರ್ವಕವಾಗಿ ಅಕ್ಸೆಪ್ಟ್ ಮಾಡಿ ಪ್ರೀತಿ ಮಾಡ್ತಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ ಅಂತ ಅಂದ್ರೆ ಅದು ನೀನ್ ಮಾತ್ರ. ಬೇರೆ ಯಾರು ಕೂಡ ನನ್ನ ಈ ರೀತಿ ಪ್ರೀತಿ ಮಾಡಕ್ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ನಿನ್ನ ಪ್ರೀತಿಗೆ ಮಾತ್ರ ನನ್ನ ಹೃದಯ ಮಿಡಿತಾ ಇದೆ. ಸೊ ಅವರ ಹೃದಯದಲ್ಲಿ ಒಂದು ಯಾವಾಗ್ಲೂ ಕೂಡ ನಿಮ್ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಒಂದು ಹೊಸತನ, ಯಾವಾಗ್ಲೂ ಅವರ ಹೃದಯ ತುಂಬಾ ಇನ್ಸ್ಟೆಂಟ್ ಆಗಿ ಮಿಡಿಯತ್ತೆ. ಅವ್ರ ಹೃದಯ ಯಾವಾಗ್ಲೂ ಕೂಡ ಅವ್ರಿಗೆ ಗೈಡ್ ಮಾಡ್ತಿರತ್ತೆ, ಇವರು ನಿನ್ನ ನಿಜವಾದ ಪಾರ್ಟ್ನರ್ ಅಂತ. ಸೊ ಇವತ್ತು ಅವರ ಹೃದಯ ನಿಮ್ಮ ಪ್ರೀತಿಗೆ ಮಿಡಿತಾ ಇದೆ, ರೆಸ್ಪಾಂಡ್ ಮಾಡ್ತಾ ಇದೆ ಅಂತ ಅಂದ್ರೆ ನೀವು ಆ ಒಂದು ಪ್ರೀತಿನಲ್ಲಿ ತುಂಬಾನೇ ನಿಷ್ಕಲ್ಮಶವಾಗಿದ್ದೀರಾ, ಯಾವುದೇ ರೀತಿ ಕಲ್ಮಶ ಇಲ್ಲದೆ ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇದ್ದೀರಾ. ಅದಕ್ಕೆ ಅವರ ಹೃದಯ ನಿಮ್ಮ ಪ್ರೀತಿಗೆ ಮಿಡಿತಾ ಇದೆ ಅಂತ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. Okay, so next, I believe in you ಅಂತ ಬರ್ತಾ ಇದೆ. So I think this person always believes you. So ತುಂಬಾನೇ ಅವರ ಲೈಫಲ್ಲಿ ಇವತ್ತು ಯಾರನ್ನಾದ್ರೂ ನಂಬ್ತಿದ್ದಾರೆ, ಬಿಲೀವ್ ಮಾಡ್ತಿದ್ದಾರೆ, ಭರವಸೆ ಇಟ್ಕೊಂಡಿದ್ದಾರೆ, ಹೋಪ್ ಇಟ್ಕೊಂಡಿದ್ದಾರೆ ಅಂತ ಅಂದ್ರೆ ಅದು ನಿಮ್ಮೊಟ್ಟಿಗೆ ಮಾತ್ರ. ಸೊ ಯಾರನ್ನೂ ಕೂಡ ಅಷ್ಟು ಸುಲಭವಾಗಿ ಒಂದ್ ವ್ಯಕ್ತಿ ಬಿಲೀವ್ ಮಾಡಲ್ಲ, ನಂಬೋದಿಲ್ಲ. ಸೊ ಇವ್ರು ಯಾರ ಜೊತೆನೂ ಅಷ್ಟು ಸುಲಭವಾಗಿ ಮಿಂಗಲ್ ಆಗಲ್ಲ ಅಂಡ್ ಯಾರ ಜೊತೆನೂ ಅಷ್ಟೊಂದು ಜೆಲಪ್ ಆಗಲ್ಲ. ಸೊ ಇವತ್ತು ನಿಮ್ಮ ಜೊತೆಗೆ, ನಿಮ್ಮ ಪ್ರೀತಿನಲ್ಲಿ, ನಿಮ್ಮ ಸಂಬಂಧದಲ್ಲಿ ನಿಮ್ಮ ಜೊತೆಗೆ ಇದ್ದಾರೆ ಅಂತ ಅಂದ್ರೆ ಇವರು ನಿಮ್ಮನ್ನ ಬ್ಲೈಂಡ್ ಆಗಿ ಬಿಲೀವ್ ಮಾಡಿದ್ದಾರೆ. ಅವ್ರಿಗೆ ತುಂಬಾನೇ ನಿಮ್ಮ ಮೇಲೆ ನಂಬಿಕೆ ಇದೆ. ಸೊ ನೀವೇನೇ ಹೇಳಿದ್ರು ಅದನ್ನ ನಿಜವಾಗ್ಲೂ ನಿಜ ಅಂತ ಅನ್ಕೊಂತಾರೆ. ಸೊ ಅಷ್ಟು ಮಟ್ಟಿಗೆ ನಿಮ್ಮನ್ನ ಬಿಲೀವ್ ಮಾಡ್ತಾರೆ. ನೀವು ಸುಳ್ಳು ಹೇಳಿದ್ರು ಕೂಡ ಅದು ಸುಳ್ಳು ಅಂತ ಗೊತ್ತಾದ್ರೂ ಕೂಡ ಈ ಒಂದು ವ್ಯಕ್ತಿ ನೀವೇ ನಿಜ ಹೇಳಿ, ಯಾಕೆ ಹಿಂಗ್ ಹೇಳಿರ್ಬೋದು ಅನ್ನೋದನ್ನ ಅವರಲ್ಲೇ ಡಿಸ್ಕಸ್ ಮಾಡ್ಕೊಂಡು ಅದನ್ನ ನಿಮ್ಮ ಬಾಯಿಂದಾನೇ ಕೇಳೋದಕ್ಕೆ ವೇಟ್ ಮಾಡ್ತಿರ್ತಾರೆ. ಸೊ ಈ ರೀತಿ ಇರುವಂತಹ ಪಾರ್ಟ್ನರ್ ನಿಮ್ಮ ವ್ಯಕ್ತಿ. Okay, so last and final message, I am wearing the smile you gave me ಅಂತ ಬರ್ತಾ ಇದೆ. ಇವತ್ತು ನಾನು ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂತ ಅಂದ್ರೆ ನೀನು ಆ ಒಂದು ನಗುವನ್ನ, ಸಂತೋಷವನ್ನ ನೀನು ನನ್ನ ಜೀವನದಲ್ಲಿ ಫುಲ್ಫಿಲ್ ಮಾಡಿದ್ಯಾ, ಅದಕ್ಕೆ ನಾನು ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂತ ಹೇಳ್ತಿದ್ದಾರೆ. So I think this person having lots of lots of lots of love that ನಿಮ್ಮ ವ್ಯಕ್ತಿ ಏನೇ ಹೇಳ್ತಿದ್ದಾರೆ, ನಾನಿವತ್ತು ಸಂತೋಷವಾಗಿದ್ದೀನಿ, ಲೈಕ್ ಏನು ನಗ್ತಾ ಇದ್ದೀನಿ, ಸ್ಮೈಲ್ ಮಾಡ್ತಾ ಇದ್ದೀನಿ, ನನ್ನ ಒಂದು ಈ ಒಂದು ಗ್ಲೋನೆಸ್ಗೆ ಕಾರಣನೇ ನೀನು. ಸೊ ನೀನು ನನ್ನ ಜೊತೆಗಿದ್ರೆ ಸಾಕು, ನನ್ನ ಜೀವನದಲ್ಲಿ ನೀನು ಬೇಡ ಅಂತ ಹೇಳಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. So this is what I am sensing their energy ಅಂತ ಹೇಳ್ತಾ, ಸೊ ಇವಾಗ ತ್ರೀ ಗೈಡೆನ್ಸ್ ಕೊಟ್ಟಿದ್ದಾರೆ angels. Like as you can see, three card ಸಿಕ್ಕಿದೆ. ಸೊ ಫಸ್ಟ್ ಕಾರ್ಡ್ ಬಂದು there is a romance, get more information and look for a sign. So look for a sign ಯಾಕೆ ಬರ್ತಾ ಇದೆ ಅಂತ ಅಂದ್ರೆ, ಮೇ ಬಿ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧಕ್ಕೆ ಏಂಜಲ್ಸ್ ನಿಮ್ಮನ್ನ ಗೈಡ್ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮಲ್ಲಿ ಏನೋ ಒಂದು ಪ್ರಶ್ನೆಗಳಿದೆ, ಆ ಪ್ರಶ್ನೆ ನಿಜಾನ ಸುಳ್ಳ, ಅಥವಾ ಎಸ್ ಆರ್ ನೋ ಏನಾದ್ರೂ ಕೇಳಿದೀರಾ, ಅಥವಾ ಸಮಥಿಂಗ್ ನೀವು repeated numbers, repeated butterflies, love birds, rainbows ಅದನ್ನೆಲ್ಲ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ಏಂಜಲ್ಸ್ ಕಡೆಯಿಂದ ನಿಮಗೆ ಸೈನ್ ಸಿಗ್ತಾ ಇದೆ ದಟ್ ಈ ಒಂದು connection is very much safe and ಈ ಒಂದು ಕನೆಕ್ಷನ್ ಬಗ್ಗೆ ಏಂಜಲ್ಸ್ ಏನೋ ನಿಮ್ಗೆ ಹೇಳ್ತಿದ್ದಾರೆ, ಗೈಡ್ ಮಾಡ್ತಿದ್ದಾರೆ, ಅಥವಾ ನಿಮ್ಮಲ್ಲಿ ಏನೋ ಒಂದು ಪ್ರಶ್ನೆ ಇದೆ, ನಿಜವಾಗ್ಲೂ ನನ್ನ ಪಾರ್ಟ್ನರ್ ಇಷ್ಟಪಡ್ತಿದಾರಾ, ಪ್ರೀತಿ ಮಾಡ್ತಾ ಇದಾರಾ, ಅಥವಾ ಈ ಒಂದು ಪ್ರೀತಿ ನಿಜವಾದ ಒಂದು ಒಳ್ಳೆ ಪಾತಲ್ಲಿ ಇದೆಯಾ, ಒಂದು ರೈಟ್ ಡೈರೆಕ್ಷನ್ ಅಲ್ಲಿ ಇದೆಯಾ ಅಂತ ನೀವೇನಾದ್ರೂ ಕೇಳಿದೀರಾ ಅಂತ ಅಂದ್ರೆ definitely yes. So this is the right person to you. And ಈ ಒಂದು ವ್ಯಕ್ತಿ ಜೀವನದಲ್ಲಿ ಯಾರು ಕೂಡ ಬೇರೆಯವರಿಲ್ಲ, ನಿಮ್ಮನ್ನ ಮಾತ್ರ ಅವ್ರು ಇಷ್ಟಪಡ್ತಿದ್ದಾರೆ. ಸೊ ನೀವೇನಾದ್ರೂ ಆತರ ರಿಲೇಟೆಡ್ ಕ್ವಶನ್ಸ್ ಕೇಳಿದೀರಾ ಅಂತ ಅಂದ್ರೆ ನಿಮ್ಗೆ ಆಲ್ರೆಡಿ ಏಂಜಲ್ಸ್ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳು ಕೊಟ್ಟಿದ್ದಾರೆ. ಅದನ್ನ ಏಂಜಲ್ಸ್ ಮುಖಾಂತರ, ಏಂಜಲ್ಸ್ ನಂಬರ್ಸ್ ಮುಖಾಂತರ ಕೊಟ್ಟಿರ್ಬೋದು, ರೇನ್ಬೋಸ್ ಮುಖಾಂತರ ಕೊಟ್ಟಿರ್ಬೋದು, ಅಥವಾ whatever the sign is coming to from the universe, that is what ನಿಮ್ಗೆ ಏನೋ ತಿಳ್ಕೊಳಕ್ಕಿದೆ, ಅದನ್ನ ನೀವು ಫಾಲೋ ಅಪ್ ಮಾಡಿ ಅಂತ ಹೇಳ್ತಿದ್ದಾರೆ. ಅದನ್ನ ಲುಕ್ ಫಾರ್ ಎ ಸೈನ್ ಅಂತ ಹೇಳ್ತಿದ್ದಾರೆ. ನಾನು ಆಲ್ರೆಡಿ ಸೈನ್ ನ ಕೊಟ್ಟಿದ್ದೀನಿ, ಅದನ್ನ ಗಮನವಿಟ್ಟು ನೋಡು, ಕೇಳು ಅಂತ ಏಂಜಲ್ಸ್ ನಿಮ್ಗೆ ಹೇಳ್ತಿದ್ದಾರೆ. ಸೊ ಅದನ್ನ ನೀವು ಫಾಲೋ ಮಾಡಿ. ಓಕೆ, ಸೊ ರೊಮ್ಯಾನ್ಸ್. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ there will be a huge success, huge happiness, ಮತ್ತೆ ತುಂಬಾನೇ ರೊಮ್ಯಾನ್ಸ್ ಬರ್ತಾ ಇದೆ. Romance is not always in physical intimacy. Romance ಅಂದ್ರೆ ಖುಷಿಯಾಗಿರೋದು, ಸಂತೋಷವಾಗಿರೋದು, ನಿಮ್ಮ ಪಾರ್ಟ್ನರ್ ಬಂದಾಗ ನಿಮ್ಮನ್ನ ಹಗ್ ಮಾಡೋದು, ಅಂಡ್ ಯಾವಾಗ್ಲೂ ನೀವು ಅವರ ಜೊತೆಗೆ ಇರೋದನ್ನು ಕೂಡ ರೊಮ್ಯಾನ್ಸ್ ಅಂತಾನೆ ಹೇಳ್ತಾರೆ. ಸೊ ನಿಮ್ಮ ಇಬ್ಬರ ಮಧ್ಯ ತುಂಬಾ ಪ್ರೀತಿ ಹೆಚ್ಚಾಗುತ್ತೆ, ರೆಸ್ಪೆಕ್ಟ್ ಹೆಚ್ಚಾಗುತ್ತೆ, ಅಂಡ್ ಡೆಫಿನೆಟ್ಲಿ ರೊಮ್ಯಾನ್ಸ್ ಕೂಡ ಇರುತ್ತೆ. ಅಂಡ್ ಆವಾಗ್ಲೂ ಕೂಡ ನಿಮ್ಮ ಜೊತೆಗೆ ನಿಮ್ಮ ಪಾರ್ಟ್ನರ್ ಹ್ಯಾಪಿ ಆಗಿರ್ತಾರೆ. ಸೊ ಇದು ಕೂಡ ರೊಮ್ಯಾನ್ಸ್. <laughs> ಓಕೆ, Get more information. Okay, so something ನೀವು ಈ ಒಂದು ಪರ್ಸನ್ ಬಗ್ಗೆ ಅಥವಾ ಸಮಥಿಂಗ್ ನಿಮ್ಮ ಜೀವನದಲ್ಲಿ ಯಾವ್ದ್ರದ್ದೋ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಆ ಯೋಚನೆ ಮಾಡ್ತಾ ಇರೋ ಒಂದು ಸಬ್ಜೆಕ್ಟ್ ಮೇಲೆ ನಿಮ್ಗೆ ಇನ್ಫಾರ್ಮೇಶನ್ ಇನ್ನೂ ಸಾಲದು. ನಿಮಗೆ ಇನ್ನೂ ಈ ಒಂದು ವ್ಯಕ್ತಿ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇರ್ಬೋದು, ಅಥವಾ ನೀವು ಯಾವ್ದ್ರ ರಿಲೇಟೆಡ್ ಯೋಚನೆ ಮಾಡ್ತಾ ಇದ್ರ ಆ ಒಂದು ರಿಲೇಟೆಡ್ ಯೋಚನೆಗಳು ನೀವೇನ್ ಮಾಡ್ತಾ ಇದ್ರ ಅದಕ್ಕೆ ನೀವೇನ್ ತಿಳ್ಕೊಂಡಿದ್ರ ಆ ಒಂದು ಮಾಹಿತಿ ಸಾಲದು, ನಿಮ್ಗೆ ಇನ್ನೂ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ನೀವ್ ಯಾವ್ದ್ರ ಬಗ್ಗೆ ಆದ್ರೂ ಯೋಚನೆ ಮಾಡಿ, ಯಾರ ಬಗ್ಗೆ ಆದ್ರೂ ಯೋಚನೆ ಮಾಡಿ, ಆ ಒಂದು ವ್ಯಕ್ತಿ, ಆ ಒಂದು ಸಬ್ಜೆಕ್ಟ್ ಅಥವಾ ಆ ಒಂದು ರಿಲೇಟೆಡ್ ಏನೇ ಇರ್ಲಿ ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು ಇನ್ನು. ಸೊ ಮಾಹಿತಿ ನಿಮ್ಗೆ ಸಾಲದು ಅಂತ ಹೇಳ್ತಾ God bless you and take care guys.